ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಈ ಒಂದು ಘಟನೆಯ ಸಮಗ್ರ ತನಿಖೆಯನ್ನು ನಡೆಸಬೇಕಂತ ಒತ್ತಾಯಿಸಿ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟ ಮಂಗಳೂರು ಇದರ ನೇತೃತ್ವದಲ್ಲಿ ಇವತ್ತು ಮಂಗಳೂರಿನ ಮಲ್ಲಿಕಟ್ಟೆ ಭಾಗದಲ್ಲಿ ಈ ಒಂದು ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ನಿಕೇತನ ಗಣೇಶೋತ್ಸವ ಸಮಿತಿಯ ಪ್ರಮುಖರಾದಂತಹ ಶ್ರೀಯುತ ಸತೀಶ್ ಪ್ರಭು ಅವರು ಉಪಸ್ಥಿತರಿದ್ದಾರೆ. ಇವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಅದೇ ರೀತಿ ಶ್ರೀ ಮರೋಳಿ ಗಣೇಶೋತ್ಸವ ಸಮಿತಿಯ ಲೋಕೇಶ್ ಗೋಲಾರ್ ಅವರು ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತಿದ್ದಾರೆ. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಬಲಮುರಿ ಗಣೇಶೋತ್ಸವ ಸಮಿತಿ ಇದರ ಪ್ರಮುಖರಾದಂತಹ ಮನೋಹರ್ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಸ್ವಾಗತಿಸುತ್ತಾ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತದ ಪ್ರಮುಖರಾದಂತಹ ಶರಣ್ ಪಂಪೋಯಲ್ ನಮ್ಮ ಜೊತೆ ಇದ್ದಾರೆ. ನಮ್ಮ ಭುಜಂಗ ಕುಲಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಪುನೀತ್ ಅತ್ತ ಅವರು ನಮ್ಮ ಜೊತೆ ಇದ್ದಾರೆ. ಬಂದಿರತಕ್ಕಂತ ಎಲ್ಲ ಸಾರ್ವಜನಿಕ ಬಂಧುಗಳ, ಹಿಂದೂ ಸಮಾಜದ ಬಂಧುಗಳನ್ನ, ಅದೇ ರೀತಿ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನ ಕೂಡ ಘಟನೆಯಲ್ಲಿ ಮಾತಾಡ್ಲಿಕ್ಕಿದ್ದಾರೆ ಪ್ರಮುಖರಾದಂತ ಶಿವಾನಂದ ಮೆಂಡನ್ ಇವರು.
ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಗಣೇಶೋತ್ಸವದ ಮೇಲೆ ಆಕ್ರಮಣ ಮಾಡಿದಂತ ಜಿಹಾದಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಇದೇ ಸಮಯದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಅದರ ಅಂಗವಾಗಿ ಇವತ್ತು ನಾವು ಮಂಗಳೂರು ನಗರದಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಾವು ಮಂಗಳೂರಿನ ಎಲ್ಲ ಗಣೇಶೋತ್ಸವ ಸಮಿತಿಗಳನ್ನ ಸಂಪರ್ಕ ಮಾಡಿದ್ದೇವೆ. ಒಂದಷ್ಟು ಪ್ರಮುಖರು ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಈ ಪ್ರತಿಭಟನೆ ಈ ಜಿಹಾದಿಗಳ ವಿರುದ್ಧ. ಇವತ್ತು ನಾವು ಕರ್ನಾಟಕದಲ್ಲಿ ಗಣೇಶೋತ್ಸವ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಒಂದಷ್ಟು ಕಾನೂನುಗಳನ್ನ ಮಾಡಿದೆ. ಆ ಗಣೇಶೋತ್ಸವ ಮಾಡಬೇಕಾದ್ರೆ ಅದಕ್ಕೇನೆಲ್ಲ ಮುಂಜಾಗ್ರತವಾಗಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು, ನಮ್ಮ ಮೆರವಣಿಗೆಯ ದಾರಿ ಯಾವುದು ಎಲ್ಲವನ್ನ ನಮ್ಮ ಗಣೇಶೋತ್ಸವ ಸಮಿತಿಯವರು ತಿಳಿಸಿದ್ದಾರೆ. ಹಾಗಾದ್ರೆ ರಕ್ಷಣೆ ಕೊಡುವ ಜವಾಬ್ದಾರಿ ಯಾರ್ದು? ಪೊಲೀಸ್ ಇಲಾಖೆ. ಪ್ರತಿ ವರ್ಷ ಆ ಏನು ಮಂಡ್ಯದ ನಾಗಮಂಗಲ ಇದೆ, ಅಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಆಗ್ತದೆ. ಆ ಗಣೇಶೋತ್ಸವ ಅಧ್ಯಕ್ಷ ಇನ್ನೊಂದು ಅಲ್ಲಿ ಗಣೇಶೋತ್ಸವ ನಡೀತದೆ. ಅದೇನು ನಾವಿವತ್ತು ಹಿಂದುಳಿದ ವರ್ಗ ಅಂತ ಹೇಳ್ತಾರೆ, ಉಪೇ ಉಪೇಕ್ಷಿತ ಬಂಧುಗಳು ಅವರು ನಡೆಸುವಂತ ಗಣೇಶೋತ್ಸವ. ನಿನ್ನೆ ಆ ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡ್ಲಿಕ್ಕಂತ ಸಾರ್ವಜನಿಕ ಮೆರವಣಿಗೆಯಲ್ಲಿ ಹೋಗುವಾಗ ಮಸೀದಿಯ ಮುಂದೆ ಗಣೇಶ ಬಂದಾಗ ಅಲ್ಲಿ ಗಲಭೆ ಆಗ್ತದೆ. ಆ ಗಲಭೆ ಈ ವರ್ಷ ಮಾತ್ರ ಆದಲ್ಲ, ಹೋದ ವರ್ಷ ಕೂಡ ನಡೆದಿತ್ತು. ಅಲ್ಲಿಯ ನಮ್ಮ ತುಂಬಾ ಜನ ಕಾರ್ಯಕರ್ತರು ಹೇಳ್ತಾರೆ, ಹೋದ ವರ್ಷ ಕೂಡ ಅಲ್ಲಿ ನಡೆದಿತ್ತು, ಬಹಳ ವಿರಳವಾಗಿತ್ತು. ಅಲ್ಲಿ ಮಸೀದಿಯ ಮುಂದುಗಡೆ ಬಂದಾಗ ಮಸೀದಿಯಿಂದ ಕಲ್ಲುಗಳನ್ನು ಎಸೆಯುವುದು, ಮಾರಕ ಅಸ್ತ್ರಗಳನ್ನು ಬಿಸಾಡುವುದು, ಇವರ ಮೇಲೆ ಮೂರ್ತಿಯ ಮೇಲೆ ಆಕ್ರಮಣವನ್ನು ಮಾಡಿದ್ದು, ಇದೆಲ್ಲವೂ ಇವತ್ತು ಪೂರ್ವ ನಿಯೋಜಿತವಾಗಿ ಆಗಿದೆ. ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ ಇದು ಆಕಸ್ಮಿಕವಾಗಿ ನಡೆದಂತಹ ಘಟನೆ ಅಂತ. ಆಕಸ್ಮಿಕವಾಗಿ ನಡೆದಂತ ಘಟನೆ ಹೇಗಿರ್ತದೆ ಅಂದ್ರೆ, ಯಾರೋ ಒಂದು ಮಾರ್ಗದ ಮಧ್ಯದಲ್ಲಿ ಹೋಗುವಾಗ ಏನಾದ್ರೂ ಗಲಭೆ ಆಗಿದೆ. ಇವರು ಹೇಳ್ತಾರೆ, ಇವರು ಘೋಷಣೆ ಕೂಗಿದ್ದಾರೆ. ಯಾವ ಘೋಷಣೆ? ಗಣಪತಿಯ ಘೋಷಣೆ ಕೂಗಬಾರ್ದ? ಗಣಪತಿಗೆ ಆರತಿಯನ್ನು ಮಾಡ್ಲಿಕ್ಕೆ ನಮ್ಗೆ ಸ್ವಾತಂತ್ರ್ಯ ಇಲ್ವಾ? ಇದನ್ನು ಮಾಡಿದ್ದಕ್ಕಾಗಿ ನಮ್ಮ ಅಲ್ಲಿಯ ಗಣೇಶನ ವಿಸರ್ಜನೆಗೆ ಯಾರು ಬಂದಿದ್ದಾರೆ? ಹಿಂದೂ ಬಾಂಧವರು. ಅಲ್ಲಿ ಯಾರು ಬಜರಂಗ ದಳದವರೆಲ್ಲ ಇದ್ದದ್ದಲ್ಲ, ಆರ್ ಎಸ್ ಎಸ್ ನವರು ಇದ್ದದ್ದಲ್ಲ, ಗಣೇಶೋತ್ಸವ ಸಮಿತಿಯವರಿದ್ದದ್ದು, ಭಕ್ತರಿದ್ದದ್ದು. ಭಕ್ತರ ಮೇಲೆ ಇವತ್ತು ಆಕ್ರಮಣವನ್ನು ಮಾಡಿದ್ದಾರೆ, ತಲವಾರಿನೊಂದಿಗೆ ಆಕ್ರಮಣವನ್ನು ಮಾಡಿದ್ದಾರೆ, ಅದೇ ಬಾಂಬನ್ನು ಬಿಸಾಡಿದ್ದಾರೆ, ಪೆಟ್ರೋಲ್ ಬಾಂಬ್ ಬಿಸಾಡಿದ್ದಾರೆ, ತುಂಬಾ ಅಂಗಡಿಗಳಿಗೆ ನಾಶ ಅಂಗಡಿಗಳನ್ನು ನಾಶ ಮಾಡಿದ್ದಾರೆ. ಅಲ್ಲಿ ಗಣೇಶೋತ್ಸವಕ್ಕೆ ಬಂದಂತ ಏನು ವೆಹಿಕಲ್ಗಳಿದೆ ಅದನ್ನು ಹೊತ್ತಿಸಿದ್ದಾರೆ. ಇದೆಲ್ಲವನ್ನು ಮಾಡಿ ಕೂಡ ಇವತ್ತು ರಾಜ್ಯ ಸರ್ಕಾರ ಆಗ್ಲಿ, ಅವರ ಪರವಾಗಿರುವವರಾಗ್ಲಿ ಅವರನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ. ಅವರು ಮಸೀದಿಯಲ್ಲಿ ಏನೋ ಅವರ ನಮಾಜ್ ಮಾಡ್ತಾ ಇದ್ರು. ನಾವು ಗಣೇಶೋತ್ಸವಕ್ಕೆ ಮೈಕಿಗೆ ಹೋದ್ರೆ ಐದು ದಿನದ ಹಣವನ್ನು ಕಟ್ಟಬೇಕು, ಅದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಹಣವನ್ನು ಕಟ್ಟಬೇಕು, ಪರ್ಮಿಷನ್ ತಗೊಳ್ಬೇಕು. ಯಾವುದೇ ಪರ್ಮಿಷನ್ ಇದ್ದವರು ಮಾಡ್ತಾರೆ, ನಾವೇನು ವಿರೋಧ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ನಮ್ಮ ಗಣೇಶ ಬಂದಾಗ ಇವರು ಅದರ ಮೇಲೆ ಕಲ್ಲು ಬಿಸಾಡ್ತಾರೆ, ಮೆಟ್ಟನ್ನು ಬಿಸಾಡ್ತಾರೆ, ಬಾಂಬನ್ನು ಎಸೆಯುತ್ತಾರೆ. ಅದೇ ಇವರು ಮಾರಕಾಸ್ತ್ರದಿಂದ ಅಲ್ಲಿದ್ದಂತ ಏನು ಭಕ್ತರಿದ್ದಾರೆ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ. ಅವರ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೊಂದು ನಾವು ಇವತ್ತು ಮನವಿಯನ್ನ ಮಾಡ್ತಾ ಇದ್ದೀವಿ.
ಈ ಒಂದು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಒಕ್ಕೂಟ mangalore ಇದರ ನೇತೃತ್ವದಲ್ಲಿ ನಡೆಯುವಂತ ಪ್ರತಿಭಟನಾ ಸಭೆಗೆ ಸಭೆಯಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತದ ಕಾರ್ಯಾಧ್ಯಕ್ಷರಾದ ಹಿರಿಯರಾದಂತ ಡಾಕ್ಟರ್ ಎಂ ಬಿ ಪುರಾಣಿಕ್ ರವರು ಉಪಸ್ಥಿತಿ ಇದ್ದಾರೆ. ಅದೇ ರೀತಿ ನಮ್ಮ ಧಾರ್ಮಿಕ ಮುಖಂಡರು ಹಿರಿಯರಾದಂತ ಸುಧಾಕರ್ ಪೇಜಾವರ ಅವರು ಪೇಜಾವರ ಅವರು ಉಪಸ್ಥಿತಿ ಇದ್ದಾರೆ. ಅದೇ ರೀತಿ ನಮ್ಮ ಪ್ರಮುಖರಾದಂಥ ದಿನೇಶ್ ಪೈ ಕಟೀಲ್ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದಾರೆ. ಮುಂದಕ್ಕೆ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಘನಿಕೇತನ ಗಣೇಶೋತ್ಸವ ಪ್ರಮುಖರಾದಂತಹ ಸತೀಶ್ ಪ್ರಭು ಅವರು ಇವರು ಮಾತಾಡಿ.
ನಿನ್ನೇನು ನಾಗಮಂಗಲದಲ್ಲಿ ಈಗ ಘಟನೆ ನಡೆಯಿತು, ಬಹುಶಃ ರಾಜ್ಯದಲ್ಲಿರುವಂತಹ ಹಿಂದೂ ಜನತೆ ಮಗದೊಮ್ಮೆ ನಾವು ಯೋಚಿಸಬೇಕಾಗಿದೆ, ಯಾವ ಸ್ಥಿತಿಯಲ್ಲಿ ಇವತ್ತು ರಾಜ್ಯದಲ್ಲಿರ್ಬೋದು ಅಥವಾ ಇಡೀ ದೇಶದ ಅನೇಕ ಭಾಗಗಳಲ್ಲಿರ್ಬೋದು ಜಿಹಾದಿಗಳ ಕಾರ್ಯತಂತ್ರ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಗಣೇಶೋತ್ಸವದ ಸಂದರ್ಭದಲ್ಲಿ ನಮಗೆ ಅನುಮತಿಯನ್ನು ನೀಡಬೇಕಾದ್ರೆ ನಾವು ಬೇರೆ ಬೇರೆ ನಿಬಂಧನೆಗಳಿಗೆ ನಾವು ಒಪ್ಪಬೇಕಾಗ್ತದೆ. ಎಲ್ಲ ನಿಬಂಧನೆಗಳಿಗೆ ಗಣೇಶೋತ್ಸವ ಸಮಿತಿಯವರು ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ, ಸಹಿಯನ್ನು ನಾವು ನೀಡಿರ್ತೇವೆ. ರಕ್ಷಣೆಯನ್ನು ಕೊಡುವಂತಹ ಜವಾಬ್ದಾರಿ ಪೊಲೀಸರದು, ಅವರಿಗೆ ಸಹಕಾರ ನೀಡುವಂತಹ ಕರ್ತವ್ಯ ನಮ್ಮದು. ನಾವು ಪ್ರತಿ ಸಂದರ್ಭದಲ್ಲೂ ಸಹ ಪೊಲೀಸರು ಯಾವ ಎಲ್ಲ ನಿಬಂಧನೆಗಳನ್ನು ವಹಿಸಿದ್ರು, ಧ್ವನಿವರ್ಧಕಕ್ಕೆ ಅನುಮತಿ ನೀಡಿ, ನೀವು ಸಭಾಂಗಣದ ಒಳಗೆ ಕೂಡ ಧ್ವನಿವರ್ಧಕ ಉಪಯೋಗ ಮಾಡದಿದ್ರೆ ಅದಕ್ಕೆ ಅನುಮತಿ ನೀಡಿ, ನಾವೆಲ್ಲೂ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿಲ್ಲ. ಇಲ್ಲಿರುವ ಮಸೀದಿಗಳಲ್ಲಿ ನೀವು ಅನುಮತಿಯನ್ನು ಪಡೆದಿದ್ದೀರಾ ಅಂತ ಕೇಳಲಿಕ್ಕೆ ಹೋಗಲಿಲ್ಲ. ಯಾಕಂತೇಳಿದ್ರೆ ಶತಶತಮಾನಗಳಿಂದ ಸಹಿಷ್ಣುತೆಯ ಜೀವನವನ್ನ ನಡೆಸಿಕೊಟ್ಟವರು ಈ ದೇಶದ ಹಿಂದೂಗಳು. ನಿನ್ನೆಯ ದಿನ ಘಟನೆ ನಡೆದಾಗ ನಮಗೆ ರಕ್ಷಣೆಯನ್ನು ಕೊಡಬೇಕಾದಂತಹ ಜವಾಬ್ದಾರಿ ಪೊಲೀಸರದಾಗಿತ್ತು. ಈ ಹಿಂದೆ ಕೂಡ ಅದೇ ಪ್ರದೇಶದಲ್ಲಿ ಅನಿಹಿತ ಅಹಿತಕರ ಘಟನೆಗಳು ಆಗಿ ಆಗಿರುವ ಆಗಿದ್ದು ಇದು ಪೊಲೀಸರ ಕರ್ತವ್ಯ. ಗಣೇಶೋತ್ಸವ ಸಮಿತಿಯವರು ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ರು. ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ ಘೋಷಣೆಗಳನ್ನ, ಈ ಈ ದೇಶದ ಬಗ್ಗೆ ಘೋಷಣೆಗಳನ್ನು ಕೂಗುಗೆ ಬೇಸರ ಆಗುದಿದ್ರೆ, ನಿಮ್ಗೆ ಪ್ರಚೋದನೆ ಆಗುದಿದ್ರೆ ನೀವು ಯೋಚನೆ ಮಾಡಬೇಕಾದದ್ದು ನಾವಲ್ಲ. ನಾವು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲೂ ಸಹ ಈ ದೇಶಕ್ಕೆ ಸಂಬಂಧಪಟ್ಟ ಘೋಷಣೆಗಳನ್ನು ಬಹಿರಂಗವಾಗಿ ಹಾಕ್ತೇವೆ. ಈ ನೆಲ ಜಲದ ಸಂರಕ್ಷಣೆಗಾಗಿ, ಸಂಸ್ಕೃತಿಗಾಗಿ ನಾವು ಘೋಷಣೆಯನ್ನು ಕೂಗ್ತೀವಿ. ಅದರಿಂದ ನಿಮಗೆ ಐಶ್ವರ್ಯ ಆಗುದಿದ್ರೆ ನೀವು ಇಲ್ಲಿರ್ಬೇಕಂತೇಳಿ ನಮ್ಮ ಅಪೇಕ್ಷೆ ಇಲ್ಲ. ನಿಮ್ಗೆ ಬೇಕಾದಂತ ನೀವು ಮಾಡ್ಬೋದು. ಅದನ್ನು ಹೊರತುಪಡಿಸಿ ಇಲ್ಲಿಯ ಜನತೆಯ ಮೇಲೆ ನೀವು ದಬ್ಬಾಳಿಕೆ ಮಾಡುತ್ತಿದ್ರೆ, ಶೋಷಣೆ ಮಾಡುತ್ತಿದ್ರೆ, ಹಲ್ಲೆ ಮಾಡುತ್ತಿದ್ರೆ ತಕ್ಕ ಉತ್ತರವನ್ನ ಈ ರಾಜ್ಯದ ಜನತೆ ಕೊಡ್ಲಿಕ್ಕೆ ಸಿದ್ಧ ಇದೆ. ಈ ಹಿಂದೆ ಅನೇಕ ಬಾರಿ ನೀವು ನೋಡಿರಬಹುದು, ಒಬ್ಬ ಹಿಂದೂ ಎಲ್ಲಿಯವರೆಗೆ ಸಹಿ ಸಹಿಷ್ಣುತೆಯಿಂದ ಇರ್ಬೋದು ಅಂತ ಹೇಳಿದ್ರೆ ಕೊನೆಯವರೆಗೂ ನಿಮ್ಮ ಮತ್ತೆ ಮತ್ತೆ ನಡೆಯುವಂತಹ ದಬ್ಬಾಳಿಕೆಯನ್ನು ಎದುರಿಸಿ ಯಾವಾಗ ಇದು ಮಿತಿ ಮೀರ್ತದೋ ಅದಕ್ಕೆ ಉತ್ತರವನ್ನು ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಕಳೆದ ಶತಮಾನದ ಆದಿಭಾಗದಲ್ಲಿ ಸಾವಿರದ ಒಂಬೈನೂರ ಮೂರರಲ್ಲಿ ಅಂದಿನ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ಬಾಲಗಂಗಾಧರ್ ತಿಲಕ್ ಅವರು ಗಣೇಶೋತ್ಸವವನ್ನು ಸಾರ್ವಜನಿಕವಾಗಿ ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಉದ್ದೇಶ ಏನಿತ್ತು? ಈ ದೇಶದ ಜನತೆಯಲ್ಲಿರುವಂತಹ ಧಾರ್ಮಿಕ ನಂಬಿಕೆಗಳಿಗೆ ಒಂದು ಮೂರ್ತ ರೂಪ ಕೊಡಬೇಕು, ರಾಷ್ಟ್ರೀಯತೆಯನ್ನು ಅವರಲ್ಲಿ ತುಂಬಬೇಕು, ಸಾಮಾಜಿಕ ಬದ್ಧತೆಯ ಬಗ್ಗೆ ಅವರಿಗೆ ತಿಳಿಯಪಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಗಣೇಶೋತ್ಸವವನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವ ಮುಖಾಂತರ ರಾಷ್ಟ್ರೀಯತೆಯನ್ನು ಜನರಲ್ಲಿ ಉದ್ದೀಪನಗೊಳಿಸುವಂತಹ ಆ ಬಾಲಗಂಗಾಧರ್ ತಿಲಕ್ ಅವರ ಕನಸುಗಳು ಏನಿತ್ತು, ಇವತ್ತು ನನಸಾಗಲಿಕ್ಕೆ ಅಡ್ಡಿ ಮಾಡುವಂಥವ್ರು ಯಾರು? ಈ ರಾಜ್ಯದಲ್ಲಿ ಆಡಳಿತ ಮಾಡುವಂತಹ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದಕ್ಕೆ ಘೋಷಣೆಯಲ್ಲಿರುವ ಮಸೀದಿಗಳಲ್ಲಿ ಪೆಟ್ರೋಲ್ ಬಾಂಬ್ಗಳು ಹೇಗೆ ಸಂಗ್ರಹ ಆಯಿತು, ಕಲ್ಲುಗಳು ಹೇಗೆ ಸಂಗ್ರಹ ಆಯಿತು, ಈ ರೀತಿಯಲ್ಲಿ ಹಲ್ಲೆ ಮಾಡಲಿಕ್ಕೆ ಮಾರಕಾಸ್ತ್ರಗಳು ಹೇಗೆ ಸಂಗ್ರಹ ಆಯಿತು? ಆದ್ದರಿಂದ ನಿಮ್ಮ ಹೇಳಿಕೆಗಳು ಏನಿದೆ ನೀವು ಪುನರಾವರ್ತನೆ ಮಾಡಬೇಕು. ಇಲ್ಲದಿದ್ದರೆ ಈ ರಾಜ್ಯದ ಹಿಂದೂ ಜನತೆ ಮುಂದಿನ ದಿನಗಳಲ್ಲಿ ನಿಮ್ಮ ನಿಮಗೆ ರಾಜಕೀಯವಾಗಿ ಸನ್ಯಾಸ ಸ್ವೀಕರಿಸುವಂತಹ ಆ ಒಂದು ಪೂರ್ವ ನಿಯೋಜಿತ ಕೃತ್ಯವನ್ನು ಯಾವ ಜಿಹಾದಿಗಳು ಮಾಡಿದ್ದಾರೆ ಅವರನ್ನ ಬಂಧನ ಮಾಡಿ ಕಾನೂನಿನ ಪ್ರಕಾರವೇ ಅವರ ಮೇಲೆ ಕಾನೂನು ಕ್ರಮಗಳನ್ನು ಕೈಗೊಳ್ಳಿ. ಮುಂದಿನ ದಿನಗಳಲ್ಲಾದರೂ ಈ ರಾಜ್ಯದಲ್ಲಿ ಶಾಂತಿ ನೆಲೆಗೊಳಿಸಲಿಕ್ಕೆ ಮತ್ತು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಇಂತಹ ಕಾರ್ಯ ಇಂತಹ ಹಲ್ಲೆಗಳು ಮುಂದುವರೆದರೆ ನಾವು ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಅನ್ನುವಂಥದ್ದನ್ನ ಆ ಜಿಹಾದಿಗಳು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂತ ಹೇಳಿದ್ರೆ ಹಿಂದೂಗಳು ಇವತ್ತು ಯೋಚನೆ ಮಾಡ್ತೀವಿ, ನಮ್ಮ ಮತ್ತು ಜಿಹಾದಿಗಳ ಇಬ್ಬರು ಭಾರತೀಯರೇ ಆಗಿರೋ ಆಗಿರೋದ್ರಿಂದ ನಮ್ಮ ಸಂಬಂಧಗಳು ಯಾವ ರೀತಿಯಲ್ಲಿ ಆಗಿ ಆಗಿರ್ಬೇಕಂತ ಹೇಳಿದ್ರೆ ಹಾಲು ಮತ್ತು ಸಕ್ಕರೆಯ ರೀತಿಯಲ್ಲಿ ಆಗ್ಬೇಕು ಅಂತೀರಂತ ಆದ್ರೆ ಮುಂದಿನ ದಿನಗಳಲ್ಲಿ ಆ ಹಾಲಾಗಿರ್ತಕ್ಕಂಥ ಹೊರತು ಹೋಗಿರ್ತಕ್ಕಂಥ ಹಾಲಿಗೆ ಅಸ್ತಿತ್ವ ಇರ್ತದೆ, ಆ ಲಿಂಬೆ ಹುಳಿಗೆ ಅಸ್ತಿತ್ವನೇ ಇರುವುದಿಲ್ಲ. ಆದ್ರಿಂದ ಎಚ್ಚರಗೊಳ್ಳಿ. ಕಾಂಗ್ರೆಸ್ಸಿನ ಆ ರಾಜಕೀಯ ಲಾಭಕ್ಕೋಸ್ಕರ ಮಾಡುವಂತಹ ಹುನ್ನಾರಗಳೇನಿದೆ ಇದಕ್ಕೋಸ್ಕರ ನೀವು ಯೋಜನೆಗಳನ್ನು ಮಾಡಿ ಇಲ್ಲಿಯ ಜನರೊಂದಿಗೆ ಸಾಮರಸ್ಯದ ಬದುಕನ್ನು ನೀವು ಮಾಡುವುದಿದ್ರೆ ನೀವು ಇಲ್ಲಿ ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಈ ರೀತಿಯ ಜಿಹಾದಿಗಳ ಕೃತ್ಯಗಳು ಇರ್ಬೋದು, ಅಸಹಿಷ್ಣುತೆ ಇರ್ಬೋದು, ಇವೆಲ್ಲವನ್ನ ಎದುರಿಸಲಿಕ್ಕೆ ಸಶಕ್ತವಾಗಿದೆ ಅನ್ನುವಂತ ಹೇಳುತ್ತಾ ಮಾತುಗಳಿಗೆ.
ಬೇಸರವಾಗ್ತಾ ಇದೆ. ಇದು ನಾವು ಕರ್ನಾಟಕದಲ್ಲಿ ಇದ್ದೇವೋ ಅಥವಾ ಪಾಕಿಸ್ತಾನದಲ್ಲಿ ಇದ್ದೇವೋ ಎನ್ನುವ ಸಂಶಯ ಮೂಡ್ತಾ ಇದೆ. ಆದ್ದರಿಂದ ಅಂತಹ ಅಹಿತಕರ ಘಟನೆ ಮಾಡುವಂತಹ ಜಿಹಾದಿಗಳನ್ನ ಆದಷ್ಟು ಪಕ್ಕ ಹಿಡಿದು ಬಂಧಿಸಬೇಕು. ಅದೇ ರೀತಿ ಧಾರ್ಮಿಕ ಕ್ಷೇತ್ರಗಳಿಗೆ ರಕ್ಷಣೆಯನ್ನು ಕೂಡ ನೀಡಬೇಕು. ಒಳ್ಳೆಯ ರೀತಿಯಲ್ಲಿ ಉತ್ಸವ ಕಾರ್ಯಕ್ರಮಗಳು ನಡೆಯುವಂತೆ ಸರ್ಕಾರ ಇದಕ್ಕೆ ಸಹಕಾರವನ್ನು ಕೊಡುವಂತೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕು. ಅದೇ ರೀತಿ ಅಹಿತಕರ ಘಟನೆಗಳು ಇನ್ನು ಮುಂದೆ ಯಾವುದಕ್ಕೂ ಆಗದಂತೆ ಅವರು ಎಚ್ಚರ ವಹಿಸಬೇಕು. ಆದ್ದರಿಂದ ದಯವಿಟ್ಟು ನಾವು ಇಂಥದನ್ನೆಲ್ಲ ಖಂಡಿಸ್ತೇವೆ, ಮುಂದೆ ಇಂಥದ್ದನ್ನು ಆಗಬಾರದು ಅನ್ನೋದು ನಮ್ಮ ವಿನಂತಿ.
ವಿಶ್ವ ಹಿಂದೂ ಪರಿಷತ್ತು ಅರವತ್ತು ವರ್ಷಗಳ ಹಿಂದೆ ಯಾವ ಕಾರಣಕ್ಕಾಗಿ ಜನ್ಮ ತಾಳಿತು ಅಂತಂದ್ರೆ, ಸಮಗ್ರ ಹಿಂದೂ ಸಮಾಜವನ್ನ ಒಟ್ಟುಗೂಡಿಸುವಂತಹದ್ದು, ಜನರಲ್ಲಿ ಧಾರ್ಮಿಕ ಭಾವನೆಯನ್ನ ಉದ್ದೀಪನ ಮಾಡುವಂತಹದ್ದು. ಅದರ ಜೊತೆ ಎಲ್ಲೆಲ್ಲಿ ಹಿಂದೂ ಸಮಾಜ, ಹಿಂದೂ ಶ್ರದ್ಧಾ ಕೇಂದ್ರಗಳು, ದೇವಸ್ಥಾನ, ಗೋವು ಈ ಮೌಲ್ಯಗಳಿಗೆ ಚ್ಯುತಿ ಬಂದಾಗ ಅದರ ವಿರುದ್ಧವಾಗಿ, ಅನ್ಯಾಯದ ವಿರುದ್ಧವಾಗಿ ಎದ್ದು ನಿಲ್ಲಿ ಪ್ರತಿಭಟನೆ ಮಾಡಬೇಕೆನ್ನುವ ಉದ್ದೇಶದಿಂದ ವಿಶ್ವ ಹಿಂದೂ ಪರಿಷತ್ತು ಕಳೆದ ಅರವತ್ತು ವರ್ಷಗಳಿಂದ ಸಾರ್ವಜನಿಕ ಕೃಷ್ಣೋತ್ಸವ, ಸಾರ್ವಜನಿಕ ಮೆರವಣಿಗೆ, ನವರಾತ್ರಿ ಮೆರವಣಿಗೆ ಇದೆಲ್ಲ ಇರತಕ್ಕಂಥದ್ದು ಸಮಾಜವನ್ನ ಒಗ್ಗೂಡಿಸುವಂತಹದ್ದು, ಅನ್ಯರನ್ನ ಪ್ರಚೋದಿಸುವಂತಹದ್ದು, ವಿರೋಧಿಸುವಂತಹದ್ದು, ಇನ್ನೊಬ್ಬರಿಗೆ ಉದ್ರೇಕ ಮಾಡಿ ಅವರನ್ನು ನೋವು ಮಾಡುವಂಥದ್ದಲ್ಲ. ಆದರೆ ನಿನ್ನೆ ನಾಗಮಂಡಲದಲ್ಲಿ ನಡೆದಂಥ ಈ ಘಟನೆ ಇದು ಮುನ್ನೆಚ್ಚರಿಕೆ. ಇನ್ನು ಕೆಲವೇ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಮೌಲ್ಯಗಳು ಇಲ್ಲಿ ಸಂಪೂರ್ಣವಾಗಿ ಅಧಪತನಕ್ಕೆ ತಳ್ಳುವಂತಹ ಸರ್ಕಾರಗಳು ಯಾರು ಜವಾಬ್ದಾರಿ ಇದ್ದಾರೆ ಅವರು ಅವರ ನಿರ್ಲಕ್ಷ್ಯದಿಂದಾಗಿ ಆಗತಕ್ಕಂಥ ಅನು ಈ ಅನಾಹುತಕ್ಕೆ ಇಂಥವರೇ ಕಾರಣ ಅಂತ ಹೇಳ್ತಾ, ಗಣೇಶ ಪೂಜೆ, ಸಾರ್ವಜನಿಕ ಗಣೇಶೋತ್ಸವ ನಮ್ಮ ಸಮಾಜದ ಒಂದು ಅವಿಭಾಜ್ಯ ಅಂಗ. ಯಾವುದೇ ಬೆಲೆಯನ್ನು ಸೊತ್ತಾದರೂ ಕೂಡ ಇಂತಹ ವಿಚಾರಗಳನ್ನ ಖಂಡಿಸುವಂತಹದ್ದು, ವಿರೋಧಿಸುವಂತಹದ್ದು, ನಿರ್ಮೂಲನೆ ಮಾಡಲಿಕ್ಕೆ ಹಿಂದೂ ಸಮಾಜ ಸಂಘಟಿತವಾಗಿದೆ, ಶಕ್ತಿ ಇದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ಹಿರಿಯರು, ನಮ್ಮ ಮಾರ್ಗದರ್ಶಕರು ಡಾಕ್ಟರ್ ಎಂ ಬಿ ಪುರಾಣಿಕ್ರವರೇ, ಇಲ್ಲಿ ಸೇರಿರುವಂತಹ ಎಲ್ಲ ಬಂಧುಗಳೇ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಪ್ರಮುಖರೇ, ಮಾಧ್ಯಮ ಮಿತ್ರರೇ, ಗಣೇಶೋತ್ಸವ, ಗಣೇಶ ಹಬ್ಬವನ್ನು ಇಡೀ ದೇಶದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡ್ತೀವಿ. ಈ ದೇಶದಲ್ಲಿ ಏಕತೆಯನ್ನು ತರಬೇಕು, ಈ ದೇಶದಲ್ಲಿ ಸಂಘಟನೆಯನ್ನು ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಈ ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಸರ್ವರಿಗೂ ಒಳ್ಳೆದಾಗಬೇಕೆಂಬಂತ ಉದ್ದೇಶದಿಂದ ಇವತ್ತು ದೇಶಾದ್ಯಂತ ಗಣೇಶೋತ್ಸವ ಕಾರ್ಯಕ್ರಮಗಳನ್ನು ಮಾಡ್ತಾರೆ.
ಇದೇ ರೀತಿ ಕಳೆದ ಹತ್ತಾರು ವರ್ಷ ಗಣೇಶೋತ್ಸವವನ್ನು ಮುಖಾಂತರ ಗಣಪತಿಯನ್ನು ಕೂರಿಸಿ ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಭವ್ಯವಾದಂತಹ ಶೋಭಾಯಾತ್ರೆಯ ಮುಖಾಂತರ ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾರೆ. ನಿನ್ನೆಯ ದಿವಸ ಅಲ್ಲಿದ್ದಂತಹ ಎರಡು ಗಣೇಶೋತ್ಸವ ಸಮಿತಿಗಳು ಪೊಲೀಸರ ಅನುಮತಿಯನ್ನು ಪಡೆದುಕೊಂಡು ಯಾವ ರಸ್ತೆಯಲ್ಲಿ ಶೋಭಾಯಾತ್ರೆ ಹೊರಡಬೇಕು, ಎಲ್ಲಿ ಗಣೇಶನ ವಿಸರ್ಜನೆ ಮಾಡಬೇಕು, ಅದನ್ನೆಲ್ಲವನ್ನು ಸರಿಯಾಗಿ ಬರೆದು ಅದರ ಅನುಮತಿಯನ್ನು ಕೊಟ್ಟು ಕಾರ್ಯಕ್ರಮವನ್ನು ನಿನ್ನೆಯ ದಿವಸ ಮಾಡಿದ್ದಾರೆ. ಸುಮಾರು ಏಳು ಗಂಟೆ ಏಳುವರೆ ಗಂಟೆಗೆ ಆ ಗಣೇಶನ ಶೋಭಾಯಾತ್ರೆಯು ಮಾರ್ಗದಲ್ಲಿ ಬರಬೇಕಾದ್ರೆ ರಸ್ತೆ ಪಕ್ಕದಲ್ಲಿದ್ದಂತಹ ಮಸೀದಿ ಮತ್ತು ದರ್ಗದಿಂದ ಒಂದೇ ಸಮಾನೆ ಆ ಶೋಭಾಯಾತ್ರೆಯ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಾರೆ, ಪೆಟ್ರೋಲ್ ಬಾಂಬನ್ನು ಬಿಸಾಡ್ತಾರೆ, ಮಸೀದಿಯ ಮೇಲ್ಗಡೆಯಿಂದ ತಲವಾರನ್ನು ಆ ಮೆರವಣಿಗೆಯ ಮೇಲೆ ಹಾಕ್ತಾರೆ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿದ್ದಂಥ ಯಾರು ಗಣೇಶನ ಭಕ್ತರಿದ್ದಾರೆ, ಅಲ್ಲಿದ್ದಂಥ ಗಣೇಶ ಉತ್ಸವ ಸಮಿತಿಯ ಯಾರು ಪದಾಧಿಕಾರಿಗಳಿದ್ದಾರೆ, ಇದನ್ನು ಪ್ರಶ್ನೆ ಮಾಡಿ ಪೊಲೀಸರಿಗೆ ದೂರು ಕೊಟ್ಟು ಪೊಲೀಸರನ್ನು ಕರ್ಕೊಂಡು ನಮ್ಮ ಶೋಭಾಯಾತ್ರೆಗೆ ನೀವು ರಕ್ಷಣೆಯನ್ನು ಕೊಡಬೇಕು, ಶೋಭಾಯಾತ್ರೆಯನ್ನು ಏನು ತೊಂದರೆ ಇಲ್ಲದೆ ಮಾಡುವ ರೀತಿಯಲ್ಲಿ ನಮ್ಮ ಜೊತೆ ಇರಬೇಕು ಎಂಬ ಹಿನ್ನೆಲೆಯಲ್ಲಿ ಒಂದಷ್ಟು ಪೊಲೀಸರನ್ನು ಕರ್ಕೊಂಡು ಬಂದು ಶೋಭಾಯಾತ್ರೆ ನಡೆಯಬೇಕಾದ್ರೆ ವಾಪಸ್ ಅದನ್ನು ಅಡ್ಡ ಕಟ್ಟಿ ಯಾವುದೇ ಕಾರಣಕ್ಕೂ ನಮ್ಮ ದರ್ಗದ ಮುಂದೆ ನಿಮ್ಮ ಶೋಭಾಯಾತ್ರೆಯನ್ನು ಬರಲಿಕ್ಕೆ ನಾವು ಬಿಡುವುದಿಲ್ಲ ಎಂಬಂತ ಎಚ್ಚರಿಕೆಯನ್ನು ಮಾತ್ರ ಅಲ್ಲ, ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನು ಕೂಗ್ತಾರೆ. ಅಲ್ಲಿದ್ದಂತ ಹಿಂದೂಗಳ ಮೇಲೆ ಹಲ್ಲೆಯನ್ನು ನಡೆಸ್ತಾರೆ. ಪ್ರತಿ ವರ್ಷ ಮಾಡುವಂತಹ ಗಣೇಶನ ಮೂರ್ತಿ ಗಣೇಶೋತ್ಸವ ರಸ್ತೆ ಬದಿಯಲ್ಲಿ ಆ ರೀತಿಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರು, ಇಸ್ಲಾಮಿಕ್ ಜಿಹಾದಿಗಳು ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ದು ಮಾತ್ರ ಅಲ್ಲ, ಅಲ್ಲಿದ್ದಂಥ ಎಲ್ಲ ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ತಾರೆ. ಅಲ್ಲಿ ಪ್ರಶ್ನೆ ಮಾಡಿದಂತ ಯಾರೆಲ್ಲ ಇದ್ದಾರೆ ಅವರ ಮೇಲೆ ಹಲ್ಲೆ ನಡೆಸ್ತಾರೆ. ಕೇವಲ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಅಲ್ಲಿ ರಕ್ಷಣೆಗೆ ಬಂದಂತಹ ಪೊಲೀಸರಿಗೆ ಕೂಡ ಹಲ್ಲೆ ನಡೆಸ್ತಾರೆ. ಇವತ್ತು ಪೊಲೀಸರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಲ್ಲಿದ್ದಂತ ಸಿಕ್ಕ ಸಿಕ್ಕ ವಾಹನಗಳಿಗೆ ಪುಡಿ ಮಾಡ್ತಾರೆ.
ಈ ರೀತಿಯ ಒಂದು ವಾತಾವರಣ ಇವತ್ತು ನಿನ್ನೆ ನಾಗಮಂಗಳದ ಅಲ್ಲಿ ನಡೆದದ್ದು ಇದೊಂದು ಬಹಳ ಆತಂಕಕಾರಿಯಾದಂಥ ಘಟನೆ. ಅದಕ್ಕೋಸ್ಕರ ಇದನ್ನು ವಿರೋಧಿಸಿ, ಇದನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದ ಮುಖಾಂತರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆ ಇವತ್ತು ಆಗ್ತಾ ಇದೆ. ಮಾನ್ಯ ಗೃಹ ಸಚಿವರು ಮಾತಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದ್ದಾರೆ, ಅದೊಂದು ಆಕಸ್ಮಿಕ ಘಟನೆ, ಅದೊಂದು ಸಣ್ಣ ಘಟನೆ. ನಾನು ಮಾನ್ಯ ಗೃಹ ಸಚಿವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಅರೆ ನಿಮ್ಮದೇ ಸರ್ಕಾರದಲ್ಲಿ ಕಾನೂನನ್ನು ರಕ್ಷಣೆ ಮಾಡುವಂತಹ, ಜನರನ್ನು ಕಾಪಾಡುವಂತಹ ಪೊಲೀಸರಿಗೆ ಹಲ್ಲೆ ನಡೆಸಿದ್ದಾರೆ. ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇದು ನಿಮಗೆ ಸಣ್ಣ ಘಟನೆಯ ಇದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಮುಂದಿನ ದಿವಸಗಳಲ್ಲಿ ಕಾರ್ಯಕ್ರಮ ಮಾಡಬೇಕಾದರೆ ಯೋಚನೆ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಮಗೆ ಪೊಲೀಸ್ ಇಲಾಖೆಯ ಮೇಲೆ ವಿಶ್ವಾಸ ಕಳೆಕೊಂಡಿದ್ದೀವಿ, ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ಅದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ರಕ್ಷಣೆಯನ್ನು ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಕೊಡದಿದ್ರೆ ನಾವು ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ರಾಜ್ಯ ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತೀವಿ. ಹಿಂದೂಗಳ ಕಾರ್ಯಕ್ರಮಗಳಿಗೆ, ಹಬ್ಬಗಳಿಗೆ ನೀವು ಕೇಂದ್ರದಿಂದ ಮಿಲಿಟರಿಯ ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳಿ ಮುಂದಿನ ದಿವಸಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ನಾವು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕಿದ್ದೇವೆ ಅಂತ ಹೇಳುತ್ತಾ, ನಾವು ತಕ್ಷಣ ಇವತ್ತು ಸೇರಬೇಕು ಎಂಬಂತ ದೃಷ್ಟಿಯಿಂದ ಗಣೇಶೋತ್ಸವದ ಈ ಒಕ್ಕೂಟದವರು ಎಲ್ಲ ಸೇರಿಕೊಂಡು ನಾವೆಲ್ಲ ಸೇರಿದ್ದೇವೆ.
ಬಹಳ ಜಾಗ್ರತೆಯನ್ನು ನಿರ್ವಹಿಸಿ ವಹಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗಣೇಶನ ಹಬ್ಬ ಸಮಾಜದಲ್ಲಿ ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನ ಸಾರುವಂತಹ ಒಂದು ಉತ್ಸವ. ಉದ್ದೇಶಪೂರ್ವಕವಾಗಿ ಈ ಸಾರ್ವಜನಿಕ ಉದ್ದೇಶ ಉತ್ಸವವನ್ನು ಹಾಳು ಮಾಡುವಂತಹ ಒಂದು ವ್ಯವಸ್ಥಿತ ಪಿತೂರಿ ಇವತ್ತು ನಡೆದಿದೆ. ಇವತ್ತು ಈ ಸೂಚೆ ಏನು bengaluru ಇನ ಸಮೀಪ ನಡೆದಿದೆ, ಇದನ್ನ ಇಡೀ ಹಿಂದೂ ಸಮಾಜ ಏಕಕಂಠದಿಂದ ವಿರೋಧಿಸ್ತದೆ. ಮುಂದೆ ಇಂತಹ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಸಮಾಜ ಎಚ್ಚೆತ್ತುಕೊಳ್ಳಬೇಕು, ನಾವು ಸಿದ್ಧರಾಗಬೇಕು ಎನ್ನುವಂಥ ಕರೆಯನ್ನ ವಿಶ್ವ ಹಿಂದೂ ಪರಿಷತ್ ಕೊಡ್ತಾ ಇದೆ.
ಮಂಡ್ಯ ಜಿಲ್ಲೆಯ ನಾಗಮಂಗಳದಲ್ಲಿರುವಂತಹ ಬದರಿಕೊಪ್ಪಲ್ನಲ್ಲಿ ನಡೆದಂತಹ ನಿನ್ನೆಯ ಘಟನೆ ಇದೊಂದು ರಾಕ್ಷಸಿ ಕೃತ್ಯ, ಇದು ಪೂರ್ವ ನಿಯೋಜಿತ ಪಿತೂರಿ, ಇದು ಇದೊಂದು ಭಯೋತ್ಪಾದಕ ಕೃತ್ಯ. ಅದಕ್ಕೋಸ್ಕರ ಇದನ್ನು ನಾವು ಬಲವಾಗಿ ಇವತ್ತು ಖಂಡಿಸ್ತೀವಿ. ಈ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಟನೆ ಇವತ್ತು ನಡೀತಾ ಇದೆ.
ಸ್ಪಷ್ಟವಾಗಿ ಇವತ್ತು ಭಯೋತ್ಪಾದಕ ಜಿಹಾದಿಗಳು ಕರ್ನಾಟಕದಲ್ಲಿ ಈ ಕೃತ್ಯವನ್ನು ನಡೆಸುವುದರ ಮುಖಾಂತರ ಒಂದು ಹಿಂದೂಗಳನ್ನು ಗುರಿಯಾಗಿಸಿಟ್ಟುಕೊಂಡು ಒಂದು ನಡೆಸುತ್ತಿರುವಂತಹ ಒಂದು ಸಂಚು ಎಂಬುದು ಇವತ್ತು ಮೇಲ್ನೋಟಕ್ಕೆ ಇವತ್ತು ಗೊತ್ತಾಗ್ತಾ ಇದೆ. ಯಾಕೆ ಇದನ್ನು ಪೂರ್ವ ನಿಯೋಜಿತ ಪಿತೂರಿ ಅಂತ ಹೇಳಿಕೆ ಅಂತ ಹೇಳಿದ್ರೆ, ಮೆರವಣಿಗೆ ಆದದ್ದು ಸುಮಾರು ಏಳು ಏಳುವರೆ ಗಂಟೆಗೆ ಆ ಜಾಗಕ್ಕೆ ಬಂದಿದೆ. ಹತ್ತಿರ ಹತ್ತಿರ ಆರು ಗಂಟೆಗೆ ಅಲ್ಲಿದ್ದಂಥ ಮೆಡಿಕಲ್ ಶಾಪ್ಗಳಿಂದ ಮಾಸ್ಕನ್ನು ತೆಗೆದುಕೊಂಡು ಹೋಗಿದ್ದಾರೆ. ವಾಹನದಲ್ಲಿ ಪೆಟ್ರೋಲ್ ಬಾಂಬನ್ನು ತೆಗೆದುಕೊಂಡು ಹೋಗಿದ್ದಾರೆ. ಮೆರವಣಿಗೆಯ ಮೇಲೆ ತಲ್ವಾರನ್ನು ಬಿಸಾಡಿದ್ದಾರೆ. ಕಲ್ಲುಗಳನ್ನು ತೂರಾಟ ಮಾಡುವುದರ ಮುಖಾಂತರ ಹತ್ತಾರು ವಾಹನಗಳಿಗೆ ಬೆಂಕಿ ಕೊಟ್ಟಿದ್ದಾರೆ. ಹತ್ತಾರು ವಾಹನಗಳಿಗೆ ಹಾನಿಯನ್ನು ಉಂಟು ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಹಿಂದೂಗಳ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಹಾಗಾಗಿ ಸ್ಪಷ್ಟವಾಗಿ ಇವತ್ತು ಗೊತ್ತಾಗ್ತಾ ಇದೆ, ಇದೊಂದು ಹಿಂದೂಗಳನ್ನು ಗುರಿಯಾಗಿಸಿಟ್ಟುಕೊಂಡು ಮತ್ತು ಗಣೇಶೋತ್ಸವ ಕಾರ್ಯ ಅಂತಹ ಕಾರ್ಯಕ್ರಮಗಳನ್ನು ಗುರಿಯಾಗಿಸಿಟ್ಟುಕೊಂಡು ಮಾಡುತ್ತಿರುವಂತಹ ಕೃತ್ಯ ಹಿಂದೂಗಳಲ್ಲಿ ಭಯವನ್ನು ಸೃಷ್ಟಿ ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಭಾಗಕ್ಕೆ, ನಮ್ಮ ರಸ್ತೆ ಮಸೀದಿಯ ಎದುರುಗಡೆ ಯಾವುದೇ ಸಂದರ್ಭದಲ್ಲಿ ಮೆರವಣಿಗೆ ಬರಬಾರದು ಎಂಬಂಥ ಸಂದೇಶವನ್ನು ಕೊಡುವಂಥ ದೃಷ್ಟಿಯಿಂದ ಈ ಕೃತ್ಯವನ್ನು ನಡೆಸಿದ್ದಾರೆ. ಅದಕ್ಕೋಸ್ಕರ ನಾನು ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈ ಘಟನೆಯನ್ನು ತಾವು ಸಣ್ಣ ಘಟನೆ, ಇದು ಆಕಸ್ಮಿಕ ಅಂತ ಹೇಳ್ತಾ ಇದ್ದೀರಿ, ಕೋಮುಗಲಭೆ ಅಂತ ಹೇಳ್ತಾ ಇದ್ದೀರಿ. ಇದು ಕೋಮುಗಲಭೆ ಅಲ್ಲ, ಇದು ಇದು ಹಿಂದೂಗಳ ಮೇಲೆ ಆಗುತ್ತಿರುವಂತಹ ದಬ್ಬಾಳಿಕೆ, ಇದು ಹಿಂದೂಗಳ ಮೇಲೆ ಆಗುತ್ತಿರುವಂತಹ ದಾಳಿ ಇದು. ಅದಕ್ಕೋಸ್ಕರ ಇದನ್ನು ಸರಿಯಾದ ರೀತಿಯಲ್ಲಿ ಒಂದು ಉನ್ನತ ಮಟ್ಟದ ತನಿಖೆಯನ್ನು ಮಾಡಬೇಕು. ಇದರ ಹಿಂದೆ ನಿಷೇಧಿತ ಪಿ ಎಫ್ ಐ ಸಂಘಟನೆಯ ಕೈವಾಡ ಇದೆ ಎಂಬಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ತನಿಖೆಯನ್ನು ಮಾಡಬೇಕು. ಎರಡನೇದು, ಯಾರು ಮುಗ್ಧ ಅಮಾಯಕರ ಮೇಲೆ ನೀವು ಕೇಸ್ ಹಾಕಿದಿರಿ, ಆ ಕೇಸನ್ನು ತಕ್ಷಣ ವಾಪಸ್ ಪಡೆಯಬೇಕು. ಮತ್ತು ಅಲ್ಲಿ ಯಾರ್ಯಾರಿಗೆ ನಷ್ಟ ಆಗಿದೆ ಅಂಥವರಿಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ.